ತಕೊಳ ಕ್ಯಾರೆಟ್ ಎತ್ಕೊಳ. ಏ ಇಲ್ಲ ತಕೊಳ. ಭಯಂ ಲೇದೇನಕ್ಕೆ ಸರಿಯಾ? ನಿಮ್ಮ ಹಲ್ಲು ನೋಡಕ್ ಸ್ವಲ್ಪ ಗ್ಯಾಪ್ ಇರೋ ತರ ಕಾಣ್ತಿದ್ಯಲ್ಲ ಅಂತ. ನೀ ಸರಿಲ್ಲ ಅಂತ ಹೇಳಿದ್ಲ ಹುಡುಗಿ. ನೀ ಬದ್ನೆಕಾಯಿ ತಕೊಳ, ಬೂದ್ ಕುಂಬಳಕಾಯಿ, ಮೆಣಸಿನ್ಕಾಯಿ, ಸೋರೆಕಾಯಿ, ಪಡಲ್ಕಾಯಿ.
ಬೇಡ. ಸುಮ್ಗೆ ನಡಿ.
ನೋಡಿ ಫ್ರೆಂಡ್ಸ್, ನಾವು ಅಪ್ಪನ ಎಷ್ಟು ಕಂಜೂಸ್ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಎಲ್ಲ ಫ್ರೆಶ್ ತರಕಾರಿ ಇಲ್ಲಿ ಡೈಲಿ ಬರುತ್ತೆ ತರಕಾರಿ ಎಲ್ಲ.
ಭವಾನಿ, ಇಲ್ಲಿ ನೋಡ.
ಹಾಂ, ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So friends, ಇದು ಮಾರ್ನಿಂಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿರುವಂಥದ್ದು. ಇದು ಯಾವತ್ತಿನ ವ್ಲಾಗ್ ಅಂತ ಹೇಳ್ಬಿಡ್ತೀನಿ, because ಇದು ನನ್ನ ರೊಟೀನ್ ಈ ಥರ ಇಲ್ಲ, ಚೇಂಜ್ ಆಗಿದೆ. ಹಾಗಾಗಿ ಇದು ಹಳೆ ವಿಡಿಯೋ ಅಂತ ಮೊದಲೇ ಹೇಳೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ಇದು ಜುಲೈ 1 ಅಂತ ಅನಿಸುತ್ತೆ ಫ್ರೆಂಡ್ಸ್, ಎಕ್ಸಾಕ್ಟಾಗಿ ಮಂಡೇ ವ್ಲಾಗ್ ಆದರೆ ಇದು. ಸೊ ಮಂಡೇ ಇಷ್ಟು ಡೇಟು ಒಂದೇ ಅಂತಲೇ ಅಂತ ಅನಿಸುತ್ತೆ ನಂಗೂ. ಓಕೆನಾ, ಅವತ್ತಿನ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ವಿ. ನೋಡೋಣ ಇವತ್ತು ಯಾವ ಥರ ಹೋಗುತ್ತೆ ಏನು ಎಲ್ಲ ನೋಡೋಣ ವೀಡಿಯೋದಲ್ಲಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಲೈಕನ್ನು ಮಾಡಿ. ನೀವು ಮಾಡೋ ಲೈಕು ಸಬ್ಸ್ಕ್ರೈಬ್ ನನಗೆ ಜಾಸ್ತಿ ಮೋಟಿವೇಟ್ ಸಿಗುತ್ತೆ ಇನ್ನು ಜಾಸ್ತಿ ವಿಡಿಯೋಗಳನ್ನು ಮಾಡೋದಕ್ಕೆ. ಈ ಹೂವನ್ನ ತುಂಬ ಸಿಂಪಲಾಗಿ ಹಾಕೋಣ ಅಂತ ರಂಗೋಲಿ ಸ್ಟಾರ್ಟ್ ಮಾಡಿದೆ, ಬಟ್ ಇದೇನೋ ಸ್ವಲ್ಪ ಗ್ರ್ಯಾಂಡಾಗಿ ಬಂತು ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಒಂದು ಎಲೆ ಎಲೆ ಮಾಡ್ಕೊಳೋಣ ಅಂತ ರಂಗೋಲಿ ಹಾಕಿದೆ, ನೋಡಿದ್ರೆ ಲಾಸ್ಟ್ಗೆ ತಾವರೆ ಹೂವೇ ಹಾಕ್ಬಿಡ್ತು. ಫೈನಲಿ ರಂಗೋಲಿ ಈ ಥರ ಬಂದಿದೆ ಫ್ರೆಂಡ್ಸ್. ಹೇಗಿದೆ ಕಮೆಂಟ್ ಮಾಡಿ. ಫಸ್ಟ್ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಹೋಗಿ ರಂಗೋಲಿ ಹಾಕಿ ಬಂದು ಮತ್ತು ಅದಾದಮೇಲೆ ಬೆಡ್ಶೀಟ್ ಎಲ್ಲ ಸ್ವಲ್ಪ ರೆಡಿ ಮಾಡಿದ್ದೆ, ಅಂದರೆ ಮಡ್ಚಿಟ್ಟಿದ್ದೆ. ಸ್ವಲ್ಪ ಬೆಡ್ಡೆಲ್ಲ ಹೆಂಗೆಂಗೋ ಆದಂಗಾಗಿತ್ತು, ಅದಕ್ಕೆ ಇನ್ನೊಂದ್ಸರಿ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಹೋಗಿ ಟೀ ಮಾಡ್ಕೊಡೋಣ ಅಂತೇಳಿ ಹೋಗಿದ್ದೀನಿ. ನೈಟ್ ಹಾಲು ತಗೊಬಂದು ಕಾಯಿಸಿಟ್ಟಿದ್ದೆ, ಹಾಗಾಗಿ ಇವಾಗ ಸಕ್ಕರೆ ಟೀ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಮರಳಿಸ್ಕೊಂಡು ಬಿಸಿ ಬಿಸಿ ಟೀ ಕುಡ್ತಿದ್ದೀನಿ. ಹಾಲು ತಗೊಬಂದಿಲ್ಲ, ತುಂಬ ದಿನಗಳಾಗಿತ್ತು. ಮನೆಯವ್ರೇನೋ ಗೊತ್ತಿಲ್ಲ, ನೈಟು ಹೇಳಿರಲಿಲ್ಲ, ಹಂಗೂ ಅವರೇ ತಗೊಬಂದಿರೋ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಟೀ ಮಾಡ್ಕೊಂಡು ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ವಿ. Full matching matching, purple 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 purple.
ಅದೇ.
28 ರೂಪಾಯಿ ಇದು, ಅದು 10 ರೂಪಾಯಿ ನೋಡು ಆ ಕಡೆ ಇರೋದು ಟೊಮೆಟೊ.
ಏನ್? ಬೇಡ.
ಅಮ್ಮ ಇದು ನಾಟಿ ತಾನೇ? ನೀನು ಫಾರಮ್ ತಾನೇ ಯೂಸ್ ಮಾಡ್ತೀಯಾ? ಮತ್ತು ಫಾರಮ್ ಎತ್ಕೋ.
ಚೆನ್ನಾಗಿಲ್ಲ ಅಮ್ಮ.
ಅಯ್ಯೋ ಆಯ್ಕ ಬರ. ಅಯ್ಯೋ ಅದು ಬೇರೆ ಅಂಗಡಿ, ಅಲ್ಲೋಗ್ಬೇಡ, ಇವ್ದು ಬೇರೆ ಅಂಗಡಿ.
ಹೋಗ್ಬಿಟ್ಟೈತೆ.
ಹೌದಾ ನೋಡಮ್ಮ, ಇಲ್ಲಿರೋದು ಇದು ಹೋಗ್ಬಿಟ್ಟೈತಾ?
ಇಲ್ಲಿ ನೋಡ ಭವಾನಿ, ಇಲ್ಲಿ ನೋಡ.
ಹಾಂ, ಚೆನ್ನಾಗಿಲ್ಲ
ಮಾಡೋ ಕೆಲಸ ಎಲ್ಲ ಇಂಥದ್ದೇನೆ.
ಅಲ್ಲ, ನೀನು ನಾಟಿ ಬಳಸಲ್ಲ ಅಂದ್ಬಿಟ್ಟು ಹೇಳ್ದೆ.
ಸದ್ಯಕ್ಕೆ ಯಾವ್ದು ಚೆನ್ನಾಗೈತೆ ಅದು ಇಷ್ಟ.
ಫ್ರೆಂಡ್ಸ್ ನೋಡಿ, ನಮ್ಮಮ್ಮ ಅಲ್ಲಿ ಆಯಕ್ಕೆ ಕಷ್ಟ ಅಂದ್ಬಿಟ್ಟು ನೋಡ್ರಿ ಇಲ್ಲ ಆಯ್ಕೊಂತವ್ರೆ. ಅಲ್ಲಿ ಚೆನ್ನಾಗಿಲ್ಲ, ಬಟ್ ಆದ್ರೆ ಚೆನ್ನಾಗೈತೆ. ನಮ್ಮ ಅಮ್ಮಾಗ ಅಲ್ಲಿ ಆಯಕ್ಕೆ ಕೂಡ ಕಷ್ಟ, ಅದಕ್ಕೆ ಇಲ್ಲ ಆಯ್ಕೊಂತವ್ರೆ. ಇಲ್ಲಿ ಈಸಿಯಾಗಿ ಹಾಕೋಬೋದು, ಚೆನ್ನಾಗಿದಲ್ಲ ಅಂದ್ಬಿಟ್ಟು. ಅಮ್ಮ ಅದು ಯಾಕಮ್ಮ ಇಷ್ಟೊಂದು ಟ್ರೇಗಳವೆ? ಈ ಕೆಟ್ಟೋಗಿರೋ ಟೊಮೆಟೊ ನಿಕ್ಕೋರೆ ಅಮ್ಮ, ಕೆಟ್ಟೋಗಿರೋ ಟೊಮೆಟೊನ ಯಾಕೆ ಅಷ್ಟಿಟ್ಟವ್ರೆ?
ಯಾರ್ಕನ ಕೊಡ್ತಾರೆ ಏನೋ ಹಸುಗಳ್ಕ,
ಮೈಕಿಲ್ಲ ಅಮ್ಮ, ಜ್ವರ ಮಾತಾಡ.
ಹಸುಗಳ್ಗೆ ಏನಾನ ಕೊಡ್ತಾರೆ ಏನೋ.
ಆಹಾ ಹಾ, ಅಪ್ಪನ ಫೋನ್ ಮಾಡ್ತಾ ಇದ್ದಮ್ಮ ಮಾಡಿದ್ದೆ ನಾನು. ನಾ ಅಪ್ಪನಿಂದ ವೀಡಿಯೋ ಆಫ್ ಮಾಡಿದ್ರ ಆಯ್ತು. ನೋಡಿ ಫ್ರೆಂಡ್ಸ್, ನಾ ಅಪ್ಪ ಹೋಗ್ತವ್ರೆ. ಸಾಕಾ?
ಹ್ಞೂ ಸರ್.
ನಂಗೆ ಮೊನ್ನೆ ಪಕ್ಕದ ಮನೆ ಯಾಕೆ ಕೊಡ್ತಾಮೋ ಟೊಮೆಟೊ ಎಲ್ಲ. ಸೊಪ್ಪು ಇತ್ಕೊಂತೀಯಾ? ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಎಲ್ಲ ಫ್ರೆಶ್ ತರಕಾರಿ ಇಲ್ಲಿ ಡೈಲಿ ಬರುತ್ತೆ ತರಕಾರಿ ಅಲ್ಲಮ್ಮ. ನುಗ್ಗೆಕಾಯಿ ನೋಡಿ ಚೆನ್ನಾಗೈತಿ. ಅಯ್ಯೋ, ಇದೆಲ್ಲನೂ ಫ್ರೆಶ್ ತರಕಾರಿಗಳೆಲ್ಲ ಡೈಲಿ. ಓಹೋ, ಇದೇ ನಮ್ಮ ಕುಂಬಳಕಾಯಿ ಇಷ್ಟು ದಪ್ಪ ಐತೆ ಇದು.
ಫುಲ್ ಬರ್ತದನ?
ಫುಲ್ ಫಂಕ್ಷನ್ ಕೊಡ್ತಾ ಹೆಂಗೆ ಬಾರ
ಹ್ಞೂ, ಫುಲ್ಲು ಬಂದ
என்னன்னு சொல்றப்பா?
ಎಲ್ಲ ಹಿಂಗೆ ಹಿಂಗೆ ಬರೋಣ ಸೋಣ.
ಹ್ಞೂ, ಹಿಂಗೆ ಬಾ ಅನ್ಸೊಲ್ಲು. ಅಮ್ಮ ಇದು ಮಾಡಮ್ಮ. ಅಪ್ಪ ಮನೆ ತಗೊಬಂದು ಕೊಟ್ಟಿದ್ದು ಮಾಡೋಣ ಅನ್ಕೊಂಡ್ರೆ ಎಲ್ಲ ಹಣ್ಣಾಗಿರೋ ತಗೊಬಂದು ಕೊಟ್ಟೈತಮ್ಮ.
ಎಲ್ಲಿದ್ದೀರೋ? ಇದು ಆಚೆ ಹತ್ರ ನಿಮ್ಮ ಮಮ್ಮಿ ಕರ್ಕೊಂಡು ಹೋಗ್ತೀಯಾ? ತರಕಾರಿ ಅಂಗಡಿ ಹತ್ರ
ಗೋನೆ
ಹೌದು ತಗೊಂಬವು.
ತರಕಾರಿ ಅಂಗಡಿ.
ಮೊನ್ನೆ ನೋಡಿದೆ ನಾನು, ತಗೊಳೋಣ ಅನ್ಕೊಂಡಿದ್ದೆ, ತಗೊಂಡಿಲ್ಲ.
ಹಾಂ, ಏ ಅವ್ರು 6 ಗಂಟೆ ಮೇಲೆ ಬರ್ತಾರಂತೆ. ಇಲ್ಲಿ ತರಕಾರಿ ಹತ್ಕಿತ್ತಲ್ಲ ಇಸ್ಕೊಂಡು ಹೋಗ್ತೀಯ? ನಾನು ಹೋಗ್ತೀನೋ ಅಲ್ಲ ಮಂಚ ಬಿರೋ ಫೋನ್ ಮಾಡವನ.
ಸಾಕ ಇದೊಂದು
ಓಹೋ ಹೋ ಹೋ, ಚಿಕ್ಕ ಚಿಕ್ಕ ತಗೊಳ್ಳೋದು ಟೇಸ್ಟ್ ಇರ್ತೈತಾ?
ತರಕಾರಿ ಅಂಗಡಿ ಬರ ಇಲ್ಲಿ ಸ್ವಲ್ಪ ಟೊಮೆಟೊ ಎಲ್ಲ ನೋಡು.
ಚೆನ್ನಾಗಿಲ್ಲ.
ಅಲ್ಲಿ ಬಾ, ಅಲ್ಲಿ ಬಂದು ಭವಾನಿ ಫೋನ್ ಮಾಡಿ, ಭವಾನಿ ಅವಳ
ಟೇಸ್ಟ್ ಇರುತ್ತಾ
ಹ್ಞೂ
ಕರ್ಕೊಂಡು ಹೋಗ್ಬಿಡು.
ಅಮ್ಮ? ತೊಂಡೆ ಸಾಂಬಾರ್ಕಾಯಿ ತಗೊಳ
ಕರ್ಕೊಂಡು ಹೋಗ್ಬಿಟ್ಟು ಆ ಪೊಲೀಸ್
ಬೇಡ ನಂಗೆ ನಡಿ,
ಅಮ್ಮ. ಅದು ಕರಿ ಬದನೆಕಾಯಿ ತಗೊಳ,
ಸ್ಟೇಷನ್ದಾಗ ಹೋಗಿ ಫೋನ್ ಮಾಡು,
ಬೇಡ
ಬೂದ್ ಕುಂಬಳಕಾಯಿ, ಮೆಣಸಿನ್ಕಾಯಿ, ಸೋರೆಕಾಯಿ,
ಸುಮ್ಗೆ ನಡಿ.
ಬಂದು ಕರ್ಕೊಂಡು ಹೋಗು ಬೇಗ.
ಪಡಲ್ಕಾಯಿ, ಸೌತೆಕಾಯಿ,
ಬರಲ್ಲ ಮನೆ ಏನೋ ತಿನ್ನೋಕೆ ಏನು ಇಸ್ಕೊತೀರೋ?
ಬೀನ್ಸ್ ಐತಮ್ಮ ಮನೆಗ. ಹೋಗಿ ಮಾತಾಡ್ಬೇಡ್ರಿ ನೀವ್ಯಾರು ನನ್ನ ಜೊತೆ.
ಏನೋ ಮಾಡ್ಕೊತಾರೆ ಬೇಕಿಲ್ಲ.
ಕಾಸು ಕೊಡು.
ಹಾಂ, ಎತ್ಕೋ
ಏನ ಹಂಗೆ ಮೇಯ್ತಾ ಇದೀಯಾ? ಆಡಮ್ಮ ಬೀಸ ಅಪ್ಪ ಇದು ತಗೊಳ, ಕ್ಯಾರೆಟ್ ಎತ್ಕೊಳ.
ಬೇಕಿಲ್ಲ ಹೇಳಮ್ಮ, ಬೇಕಿಲ್ಲ. ಓಯ್ ಬೈತಾ ಸುಂದರ,
ಏ ಇಲ್ಲ ತಗೊಳ ಅಪ್ಪ, ತಗೊಳ, ಚಿಕ್ಕದು ಎತ್ಕ. ಹ್ಞೂ, ಅದು ಎತ್ಕ, ಏನು ಬಯಲ್ಲ
ಹಂಗೆ ಬೇಕಿಲ್ಲ ನಂಗೆ 100 ರೂಪಾಯಿಗೆ
ಅಯ್ಯೋ ಕೊಡು ಕಾಶಿ.
ಕೊಯ್ಕಿತ ಕೊಟ್ಟಪ್ಪ.
ಅಪ್ಪ.
ನಿನ್ನ ಇಲ್ಲ ಅಂತಲ್ಲ
ಅಪ್ಪ ಇಲ್ಲೇ ಇರಕ್ಕೆ ಹೇಳಪ್ಪ 6 ಗಂಟೆ ತನಕ.
ಬೇಡ.
ಹಾಸ್ಪಿಟ್ಲ್ ಕಟ್ಸ್ಕೊಂತ
ಹಾಂ,
ಆಗಲೇ ಕಟ್ಸ್ಕೊಂಡು ಕಾಸು ಕೊಟ್ಟುಕ್ರು.
ಎತ್ನ
ಒಂದು
ಎಂತಕೋ 2 ವರ್ಷ ಬರ್ತದೆ.
3000 ಕೊಟ್ಟಿರ್ಕರ್ದು
ಎಂತಕ್ಕೂ ಎತ್ನ 12,000.
500 1000.
ನೋಡಿ ಫ್ರೆಂಡ್ಸ್, ನಾವು ಅಪ್ಪನ ಎಷ್ಟು ಕಂಜೂಸ್ ಅಂತ ಅಂದ್ಬಿಟ್ಟು ಮಗ್ಳು ಕೊಟ್ಟಿರೋದಕ್ಕೆ ಈ ರೇಂಜ್ಗೆ ಅಂದ್ರೆ ಯಾರಿಗಾನ ಕೊಟ್ಬಿಟ್ಟಿದ್ದೀರಿ ಅಷ್ಟೇ ಕತೆ.
ಓಹೋ, ಏನು ಅಷ್ಟು
ನಿಮ್ಮ ಅಪ್ಪನ ಫ್ರೀಯಾಗಿ ನೋಡ್ತಾನೆ ಬಾ ಅಲ್ಲಿ. ಹಾಂ ಬಾಯಿ ಸ್ವಲ್ಪ ಫೋಟೋ ತಕೋಣ.
ಅಣ್ಣ ಹಣ್ಣುಳ್ಳಿಕಾಯಿ ತಿಂದ ಮಾಡಿದ್ದು ಸಾರು.
ಇಲ್ಲ, ಇವತ್ತು ತಗೊಬಂದು ಕೊಟ್ಟೈತೆ, ಆಟೋದಲ್ಲಿ ಇಟ್ಕೊಂಡದು. ಅಪ್ಪನಿಗಿಂತ ಮೋಸ. ನೀನು ಯಾವಾಗ ಕೊಟ್ಟಪ್ಪ?
ಕಾಣಿಸಲ್ಲ.
ನೋಡಿ ಫ್ರೆಂಡ್ಸ್, ನಾವು ಅಪ್ಪನ ಕ್ಯಾರೆಟ್ ಕಳ್ತನ ಮಾಡ್ಕೊಂಡು ಅವನು.
3 ರುಪೀಸ್ ಚೇಂಜ್ ಇಲ್ಲ, 10 ರುಪೀಸ್. ಭವಾನಿ, ನೀನು ಆಟ ಆಡ್ಬೇಡ.
ಏನು ಇಸ್ಕೊಂಡ್ಲು?
ಏನು ಬೇಕು ಹೇಳಿ, ಇಸ್ಕೊ. ಪಾರ್ಸಲ್.
ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಏನಿದ್ದು? ಬ್ರೆಡ್ ಇದು?
ಇಲ್ಲೆಲ್ಲ ರೇಟ್.
ಬ್ರೆಡ್ ಎಲ್ಲ ಕೇಕ್ ಥರ ಇರ್ತೈತೆ.
ಹಾಂ,
Bread cake, sweet bread.
ಎಷ್ಟದ?
ಇಲ್ಲೆಲ್ಲ ರೇಟ್ ಜಾಸ್ತಿ ಬಾಬಾ.
ಗೊತ್ತಿಲ್ಲ ಎಷ್ಟಂತ. ಎಷ್ಟಿದು? 80 ರೂಪಾಯಿ ಅಂತೆ ಅಷ್ಟೇ.
80 ರುಪೀಸ್ ಬಂದಿದೆ, ಎರಡಷ್ಟು ಬರ್ತದೆ.
ಅಂದರೆ 80 ಕಾಸ್ಟ್ಲಿ.
ಚೆನ್ನಾಗಿರ್ತೈತಿ,
ತಿನ್ನೋಗು, ನನಗೆ ಬೇಡ ಅದು. ನಿನ್ಗೆ ಅನ್ಕೊಂಡೆ ನಾನು. ನಂಗೆ ಮಾಡೋಕೆ ಸಾಕು. 5 ಸ್ಟಾರ್ ತಿನ್ನೋದು ಅವನು.
500 ಅಷ್ಟೇ. 5 ರುಪೀಸ್ 5 ಸ್ಟಾರ್ ಕೊಡಿ.
ಹ್ಞೂ, ಅದು ಜೋಬಲ್ಲಿ ಐತೆ ಕಾಸು. ಏನಮ್ಮ ಅಡಿಕೆನೇ ಆಗ್ತಾ ಇದೆಯಾ?
ಹ್ಞೂ, ಯಾಕ ಫೋನ್ ಮಾಡ್ತಾವ್ ನೋಡ ಅಪ್ಪಗ್ನು. ಹೇಳ್ ಪಾಪ.
ಇದು ರಿಸೀವ್ ಆಗಿಲ್ಲ, ಮಾಡ ರಿಸೀವು. ಅಮ್ಮ, ಅಲ್ಲಿ ಕೇಕ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಐತೆ, ಅದು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೆ.
ಇದೇಕ?
ಅದು ಮಗುಕ ನೋಡಿ.
ಇಂದಾ.
KFCಗೆ ಹೋಗಿದ್ರಿ ಫ್ರೆಂಡ್ಸ್. ಇವನೇ ನನ್ನ ತಮ್ಮ, ಇವನ ಹೆಸರು ಅಪ್ಪು. ನಿನ್ ಫ್ರೆಂಡ್ ಒಬ್ಳು ಮಾತಾಡ್ತಾಳೆ ನನ್ನ ಜೊತೆ, ಸ್ವಾತಿ ಅಂತ. ಆ ಹುಡುಗಿ ಸುತ್ತನು ಅಂತೆ, ನೀ ಸರಿಲ್ಲ ಅಂತ ಹೇಳಿದ್ಲ ಹುಡುಗಿ. ನಿಂಗೆ ಬಾಯಿ ಜಾಸ್ತಿ ಅಂತೆ, ಕೊಬ್ಬು ಜಾಸ್ತಿ ಅಂತೆ, ಹಿಂಗೆಲ್ಲ ಹೇಳಿದ್ಲು.
ಇದು
ಇದೆಲ್ಲ ಕಟ್ ಮಾಡ್ತೀನಿ ಬಿಡು ಮನೆ.
ಲಾಕ್ ಹಾಕಿದ್ರೆ ಮತ್ತೆ
ಇಲ್ಲ, ಹಾಕಿಲ್ಲ.
ಲಾಕ್ ಹಾಕಿಲ್ಲ.
ಫಸ್ಟಾಗಿ ತೆಗಿಯೋಕಾತೈತಲ್ಲ ನೋಡು.
ಲಾಕ್ ಹಾಕಿದ್ರೆ ಎಲ್ಲಿ ಬರ್ತೈತೆ ಅದು?
ನಾನೇ ತೆಗ್ದೆ ಫ್ರೆಂಡ್ಸ್, ಇವ್ರಿಗೆ ಹೇಳಿದ್ದೆ ವೇಸ್ಟ್.
ನನಗೇನು ಕೇಳಿದೆ ಮತ್ತೆ ಇನ್ನೊಂದ್ಸತಿ ತೆಗಿ.
ಬಿಡು ಸರಿ, ಬಿಡು ಸರಿ. ಇರು ನೋಡು, ಇಷ್ಟು ಇಟಾಗಿ ಇರಲಿಲ್ಲ ಅದು. ಸುಳ್ಳು ಹೇಳಿ ನೋಡು. ಥೂ ಪಪ್ಪ ಇಲ್ದಕ್ಕೆ. ಆವಾಗ ಕರೆಕ್ಟಾಗಿ ಬಂತು ಫ್ರೆಂಡ್ಸ್. ಇವ್ರು ಏನು ಮಾಡೋರು ಅಂತಂದರೆ, ನೋಡಿ ಬಟ್ಟೆ ಎಷ್ಟು ದಿನ ಆಯ್ತು ಹಾಕ್ಕೊಂಡು. ನಾವು ಅಪ್ಪ ನಮ್ಮನ್ನ ಮೀಟ್ ಮಾಡಕ್ಕೆ ಹೋಗಿದ್ದೆ, ನಮ್ಮಪ್ಪ ನಮ್ಮನ್ನ ಮೀಟ್ ಮಾಡಕ್ಕೆ ಹೋಗಿದ್ದೆ. ಮೀಟ್ ಮಾಡಿಬಿಟ್ಟು ಅವ್ರು ಹೋದ್ರು, ನಾವು ಬಂದ್ವಿ. ಮೊಟ್ಟೆ ಹಾಕ್ತಿದ್ರು ಫ್ರೆಂಡ್ಸ್ ಇವ್ರನ್ನ ಬಿಟ್ಬಿಟ್ಟು.
ಅಲ್ಲಿ ನೋಡಿ ಹೆಂಗೈತೆ ಫ್ರೆಂಡ್ಸ್. ಯಾರೋ ಒಬ್ರು ಮೊನ್ನೆ ಕೇಳಿದ್ರು ನನ್ನ, ನಿಮ್ಮ ಹಲ್ಲು ನೋಡಕ್ ಸ್ವಲ್ಪ ಗ್ಯಾಪ್ ಇರೋ ಥರ ಕಾಣ್ತಿದ್ಯಲ್ಲ ಅಂತ. ನಾನು ಅಂದೆ, ನೋಡಕ್ಕೆಲ್ಲ ಕಾಣಿಸ್ತಲ್ಲ ಸರ್, ನಿಜವಾಗ್ಲೂ ಇದೆ ಅಂತಂದ್ರೆ. ಸರ್ ಅಲ್ಲ, ಹುಡುಗಿ ಗೊತ್ತಿರೋರು, ನೋಡಕ್ ಹಂಗಿಲ್ಲ ಅಕ್ಕ, ಇರೋದೇ ಹಂಗೆ ಅಂತ ಹೇಳ್ದೆ ನಾನು. ಅಲ್ಲಿ ತೋರಿಸಿದೆ, ಹಾಕ್ಸ್ಕೊಳ್ಳಿ ಕಟ್ಬಿಟ್ಟು ಏನಾದರೂ ಹಾಕ್ಸ್ಬಿಟ್ಟು ಕಟ್ಕೊಳ್ಳಿ ಅಂತಂದ್ರು.
ನೋವು.
ಇಲ್ಲ ಸರ್ ಬೇಡ, ಏನು ಸಾರ ಬತ್ತೈತೆ, ಇಲ್ಲ ಅಕ್ಕ ಬೇಡ ಅಂತ ಹೇಳ್ದೆ.
ಏ ಹೋಗ ಆ ಕಡೆ. ಏನಪ್ಪ ಹಿಂಗೈತೆ?
ನಂತರ ಮಾಡು ಮಾಡು ಮಾಡಿ ಜರ.
ಹ್ಞೂ, ಕುಂಕುಮ ಐತೆ. ಯಾವ ಥರ
ಫ್ರೆಂಡ್ಸ್, ಅವಾಗ ದೇವ್ರ ಕೈ ಮುಗಿದ್ರೆ ಅವರು, ಅಂದರೆ ನಾನೇ ಹೇಳ್ದೆ ದೇವ್ರ ಕೈ ಮುಗ್ಬಿಟ್ಟು ಕುಂಕುಮ ಕೊಡು ಅಂತಂದರೆ, ನಾನು ನನಗೆ ಕೊಡು ಅಂತ ಹೇಳಿರೋದು ಇವರು ಇವ್ರಿಗೆ ಇಕ್ಕೊಂಡು ಅಲ್ಲೊಂದು ಮಗು ಐತೆ, ಆ ಮಗುಗೆ ಇಕ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟು ನಂಗೆ ಇಕ್ಕೇ ಇಲ್ಲ.
ನಿಂಗೆ ಇಕ್ಬಾರ್ದು ಅಂತ ಇಕ್ಕಿಲ್ಲ. ಬಾಯ್.
ಬಾಯ್ ಅಂತಿದ್ರು ಫ್ರೆಂಡ್ಸು. ಏಯ್ ಭಯಂ ಲೇದೇನಕ್ಕೆ ಸರಿಯಾ?
ಏ.
ಬಾಯ್. ತಲೆ ಆರಿಸ್ಬೇಕು ಫ್ರೆಂಡ್ಸ್ ಸ್ವಲ್ಪ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಿ ಎಲ್ಲ ಆಟ ಹೊಡ್ಕೊಂಡು ಬಂದು ಮನೇಲಿ ಅದು ಇದು ಕೆಲಸ ಎಲ್ಲ ಮುಗಿಸಿ ಈವ್ನಿಂಗ್ ಅದಾದಮೇಲೆ ಅಡುಗೆ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಅದು ಆವಾಗ ಅಡುಗೆ ಮಾಡೋದಕ್ಕೆ ಆಲ್ರೆಡಿ ಮೊದಲೇ ಹೇಳಿರೋ ಥರ ಹುಳಿ, ಏನು ಹುಳಿ ಅಂತ ಅಂತೀನಿ, ಹುರುಳಿಕಾಯಿ ಬೀನ್ಸ್ ಇತ್ತಲ್ವ, ಹಣ್ಣುಳ್ಳಿಕಾಯಿ, ಹಾಗಾಗಿ ಅದನ್ನೆಲ್ಲ ಬಿಡಿಸ್ಬಿಟ್ಟು ಮಸಾಲೆ ಹಾಕೋಣ ಅಂತ ಮಸಾಲೆ ಹಾಕ್ತಿದ್ದೀನಿ. ಆಲ್ರೆಡಿ ಒಂದು ಆಲೂಗಡ್ಡೆ ಹಾಕ್ಬಿಟ್ಟು ಹುರುಳಿಕಾಯಿನ ಎಲ್ಲನೂ ಬೇಯಿಸಿಟ್ಕೊಂಡಿದ್ದೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ತಿದ್ದೀನಿ ಫ್ರೆಂಡ್ಸ್. ಇದು ಆಯಿಲ್ ಬಂದ್ಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಕಾರಣ ಬಂದ್ಬಿಟ್ಟು ಮೊನ್ನೆ ಕಬಾಬ್ ಮಾಡಿದ್ದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಆಮೇಲೆ ಸಾಸಿವೆ ಹಾಕಿ ಒಂದೆರಡು ರೆಕ್ಕೆ ಏನಪ್ಪ ಅದ ಹೆಸರು, ಕರಿಬೇವು ಸೊಪ್ಪು ಹಾಕಿ ನೆಕ್ಸ್ಟು ಖಾರ ಕೂಡ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಖಾರ ಕಲಿಸ್ಬಿಟ್ಟು ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಅದಾದ್ಮೇಲೆ ಒಗ್ಗರಣೆ ಮಾತ್ರ ಹಾಕ್ಕೊಂತಿದ್ದೀನಿ. ಈ ರೆಸಿಪಿನ ಮತ್ತೆ ಯಾವಾಗಾದ್ರೂ ಒಂದ್ಸರಿ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಇಷ್ಟೇನೆ ಶೇರ್ ಮಾಡ್ಕೊಂಡಿರೋದು. ಸಿಂಪಲ್ಲಾಗಿ ಸ್ವಲ್ಪ ಕಮ್ಮಿನೇ ಮಾಡ್ಕೊಂಡಿದ್ದೆ. ತುಂಬ ಚಿಕ್ಕ ತಪ್ಪಲೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಮತ್ತೆ ಇದೇ ಕುಕ್ಕರಲ್ಲೇ ಹಾಕ್ಕೋಬೋದಿತ್ತು ಒಗ್ಗರಣೆ, ಇದೇ ಕುಕ್ಕರಲ್ಲೇ ರೈಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಸಾಂಬಾರನ್ನ ಇದಕ್ಕೆ ಕಲ್ಸ್ಕೊತಿದ್ದೀನಿ. ಸೊ ಇವತ್ತಿನ ಅಡುಗೆ ಇಷ್ಟೇ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಮನೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಪಾತ್ರೆಗಳಿತ್ತು ಅಂದ್ಬಿಟ್ಟು ಪಾತ್ರೆಗಳು ಕೂಡ ವಾಶ್ ಮಾಡಿಕೊಂಡು ಅಡುಗೆ ಮಾಡ್ತಾ ಮಾಡ್ತಾ ಸಾಂಬಾರು ಕಾಯೋಷ್ಟರಲ್ಲಿ ಕೆಲಸ ಎಲ್ಲ ಮಾಡ್ಕೊಬಿಟ್ಟು ಒಂದೇ ಸರಿ ಅಡುಗೆ ಮನೆಗೆ ಬಾಯಿ ಎಳಿ ಹೋಗ್ಬೋದು ಅಂದ್ಬಿಟ್ಟು ಹಂಗೆ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊತಿದ್ದೆ. ಈ ಪ್ಲೇಟ್ ನೋಡಿ ಫ್ರೆಂಡ್ಸ್, ಇಟ್ಟಿರೋ ಹತ್ರನೇ ಒಂಥರ ಏನು ಕಬ್ಬಣ ಆಗುತ್ತಲ್ಲ, ಅದನ್ನೇನಂತಾರೆ ಗೊತ್ತಾ, ಕಿಮ್ಲಿಡ್ತದೆ ಅಂತ ಹೇಳ್ತಾರೆ ಕನ್ನಡದಲ್ಲಿ. ನೀವು ಕನ್ನಡನೇ ಎಲ್ಲ ಮಾತಾಡೋದು, ಅದ್ರಲ್ಲಿ ಬೇರೆ ಯಾವ ಥರ ಹೇಳ್ತಾರೆ ಏನು ಹೇಳ್ತಾರೆ ಅಂದ್ಬಿಟ್ಟು ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ಅದಾದಮೇಲೆ ಪಾತ್ರೆಗಳು ವಾಶ್ ಮಾಡ್ಕೊಡೋದು ಹೇಳಿ ಪಾತ್ರೆಗಳನ್ನ ವಾಶ್ ಮಾಡ್ಕೊತಿದ್ದೀನಿ. ಸೊ ಪಾತ್ರೆಗಳು ವಾಶ್ ಮಾಡಿ ತಿಂದ್ಬಿಟ್ಟು ಮಲಗಿದ್ದಷ್ಟೇ. ಇವತ್ತಿನ ಡೇ ಈ ಥರ ಹೋಗಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಎಲ್ಲ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಅಮುಗು ಡುಮುಗು ಅಮಾಲ್ ಡುಮಾಲ್. ಅಮುಗು ಡುಮುಗು ಅಮಾಲ್ ಡುಮಾಲ್.